ಹಾಯ್ ಗೈಸ್, ಬಲೆ ಬಲೆ ಬಲೆ. ನಮ್ಮ ಮೀಯಾರ್ ಕೆಳಗಿನ ಪಡಮನೆ ವಿಠಲ್ ಶೆಟ್ಟನ ಪುಲ್ಲಿನ ಮದುವೆಗೆ ಪೋಂದಿಲ್ಲ.
ಮದುವೆಗತ್ತು ಮೆಹಂದಿ ಕಾರ್ಯಕ್ರಮ.
ತಪ್ಪ ತಪ್ಪ.
5 ವರ್ಷದ 13 ವರ್ಷದ ಜೋಕುಲು ಎರಡಲೇ ಇಜ್ಜ ಪೆನ್ನು ಏರ್ ಮಾತವ್ರು ಏರು ಇತ್ತ ಗೇಮ್ ಗೇರ್ ಬತ್ತೀರಿ ಏರ್ ಪೋಯ್. ಮದಿಮೆ ಆಪಿನ ರಡ್ಡು ಜೋಡಿಲು, ರಡ್ಡು ಜೋಡಿಲ್ನ ಮಧ್ಯ ಆ ಅಕಲ್ನ ದೇಹದಾದ ಉಂಡು ಉಷ್ಣ, I mean allergy ಆರ ಬಲ್ಲಿ ಓ ರೀತಿ ನಂಚೆ ಅಲರ್ಜಿ ಆಡೆ ನಂಜೆ ಅವರ ಬಲ್ಲಿ ಪನ್ಪಿನ ಒಂಜಿ ಕಾರಣಡು ಅತ್ತಡ ಅಕಲ್ನ ದೇಹ ಸಂಪಾದಿಪ್ಪಡು ತಂಪಾದಿಪ್ಪಡು ಪನ್ಪಿನ ಕಾರಣವು ದುಂಬುದಕುಲು ಮದ್ರಿಂಗಿ ಪನ್ಪಿನಂಚಿತ್ತ ಒಂಜಿ ಸಂಪ್ರದಾಯನ ನಡಪವನ್ ಬತ್ತೆ. ಆ ಸಂಪ್ರದಾಯ ಇನೀಕ್ಲ ನಡತೊಂದು ಬೈದು 13 ವರ್ಷದಕ್ಲೆ ಜೋಕುಲೆ ಮಾತ ಏರ್ ಮಾತ ಉಲ್ಲೇರು ಮಾತೆರ್ನ ಇಂಚಿ ಕಡೆ ಪುಳ್ಳೆ ಅವರ ತುಕ. 5 ವರ್ಷದ 13 ವರ್ಷದಕ್ಕೆ ಜೋಕುಲು ಎರಡಲೇ ಇಜ್ಜ ಪೆನ್ನು ಏರ್ ಮಾತ ಏರು ಇತ್ತ ಗೇಮ್ ಗೇರ್ ಬತ್ತೀರಿ ಏರ್ ಪೋಯಿರಂದೆ ಗೊತ್ತ ಒಂದಿಚ್ಚಿ.
ಕೊಂಚ ಉಳ್ಳ ಕೇಂದ್ರ.
ಟಿಶ್ಯೂ ಈರ್ ಲೇಟ್ ಆಯಿರ್ ಔಟ್ ಅವೇ. ನೆಕ್ಸ್ಟ್ ಬನ್ನಿ ಅವೇ. ಏ ಕೊಡ್ಚು ಬಚ್ಚ ಅವು ಕಾಸು ಕೊರು ಎನ್ನ ಇನ್ನು ಎಮ್ಸಿದ ಕಾಸು ಬರ್ತೇನೆ. ಮಿಥುನಣ್ಣ ಕಾಸು ಬರ್ತೇನೆ ಎನ್ನ ತಾರೆ. ಮಲ್ಲ ಬಲ್ದು ತಾರೆ ರಡ್ಡು ಕುಡೊಂಜಿ ಉಂಡು. ಛೇ, ಆ ಲಂಗಿಡ್ ಬ್ಲ್ಯಾಕ್ ಜಾಸ್ತಿ ಬೊಲ್ದು. ನಿಖಲ್ ನಾ ಗೇಮ್ ಸಿಂಪಲ್ ದಾಲ ಇಚ್ಚಿ ಇಲ್ಲ ಅಡಿಗೆ ಮಲ್ಪೋರತೆ ಮಲ್ಪೋರತೆ. ಸರಿ, ಯಾನು ಒಂದೊಂದು ಫ್ರೂಟ್ಸ್ ವೆಜಿಟೇಬಲ್ಸ್ ನಿಕ್ಲೆ ತೋಜಪಾರ ಅವು ನೀರುಡು ಮುರ್ಕುಂಡ ಇಜ್ಜ ನಿಕುಲ್ ಪನೋಡು, ಓಕೆನಾ? ಸರಿ, ಮುರ್ಕುಂಡ ನಿಕುಲ್ ಇನ್ಸೈಡ್ ಬಲೆ, ಮುರ್ಕುಜಿಂದಾಂಡ ಇನ್ಸೈಡ್ ಬಲೆ. ಅಕಸ್ಮಾತ್ ಮುರ್ಕುಂಡು ಏರ್ನ ಮುರ್ಕಿ ಜಾಕಲ್ ಔಟ್, ಮುರ್ಕಿಜಿ ಮುರ್ಕಿನಾಗಲ್ಲ ಔಟ್. ಗೊತ್ತಾಗತ್ತೆ? ಇದು ಸಿಂಪಲ್ ನಾಲೆಜ್. ಒಂದು ಮುರ್ಕುಂಡು ಒಂದು ಯಾನ್ ತೋಜಪಾಯ ಒಂದೊಂದು ನಿಕಲ್ ಮುರ್ಕುಂಡು ನಾಂಡ ಇಂಚಿ ಬರೋಡು, ಮುರ್ಕು ತಿನ್ನಾಂಡ ಅಂಚಿ ಪೋಡು. ಔಟ್ అయినాకు ಸೀದಾ ಪೋಡು. ಯಾನ್ ಕನ್ಫ್ಯೂಸ್ ದೇಪಂಡೆ ಎಂಕೆ ಕನ್ಫ್ಯೂಸ್ ಆಪುಂಡು ಸಯ್ಯೋ. ಒಂದು ಒಂದು ಬದನೆ ಅವು ಗೊತ್ತು. ಒಂದು ನೀರುಡು ಮುರ್ಕುಂಡ ಇಜ್ಜ ಅವು ಪಂಡ್ರೆಜ್ಜಿ ನಿಕುಲು ಹೋದು ಉಂತೆರಡ.
ಮುರ್ಕುಣ ಸೈಜ್ ಮಲ್ಲ ಉಂಡು. ಮುರ್ಕುಜ ಅಡಿಗೆ ಸರಲ್ಲೇರು. ಮುರ್ಕುಜ ಮುರ್ಕುಜ. ಆ ಮಾತಿರ್ಲ ವಿನ್ ಮುರ್ಕಿ ಜವ್ ತುವರಂಡ ತುಲೆ. ನೆಕ್ಸ್ಟ್ ಒಂದೊಂತೆ ನೆತ್ತ ಸುರ್ಪ ಗೆಡದುಂಡು. ಆಂಡ ಉಂದೆಕ್ ಇಂಚಿನ ನೆಲ್ಲಿಕಾಯಿ ಒಂದ್ ನೆಲ್ಲಿಕಾಯಿ ಒಂತೆ ಸುರ್ಪ ಗೆಡದು. ಅಮ್ಮ ಒಂಜಿ ಫ್ರಿಜ್ ದೀದಿತ್ತೆರ್ ಓದು ಮೊಂಬತ್ತೆ. ಅವು ಐಕ್ ಒಂಜಿ ವಾರ ಆಂಡದನ ಸುರ್ಪ ಗೆಡದನ. ಆಂಡ ಐತ ಕ್ವಾಲಿಟಿ ಅವೆ. ಒಂದು ಮುರ್ಕುಂಡ ಇಚ್ಚ ನೆಲ್ಲಿಕಾಯಿ ನೆಲ್ಲಿಕಾಯಿ ಮುರ್ಕುಂಡೆ ಇಚ್ಚೆ ಮುರ್ಕುಂಡೆ ಇಚ್ಚೆ. ಮಾತೆಲ್ಲ ಮುರ್ಕು ತಿನ್ನುತ್ತಾರತ್ತ. ಆ ಆ ಬಲ್ಲೆ ಬಲ್ಲೆ ಮುರ್ಕುಂಡ ಮುರ್ಕುಜ. ಎಂಚ ತುಂಡಲ ಅವ ನೆಲ್ಲಿಕಾಯಿ ಮಾತ್ರ ಚೂರು ಸ್ವಲ್ಪ ಕೆಡಿದವೆ ಪಲ್ಲಕ. ಮುರ್ಕುಂಡ ಮುರ್ಕುಜ ಪಕ್ಕ ಪಕ್ಕ ಪಕ್ಕ. ಅವು ಮುರ್ಕು ಚಿಂದಿ ಯಾನ್ ಪಕ್ಕ ಉಂದೆ ಫೈನಲ್ ಆಂಡ್ ಪಾಡಿಯೇ ಮುರ್ಕುಡು ಔಟ್. Thank you.
Build up brand. Bakasura ವಂಶದ ಅಲ್ಬಣ್ಣ ಮೂಲೆ.
ಸ್ಪೀಡ್. ಆಂಜೋಕುಲು.
ಹಾಯ್, ಪಾರ್ಟಿ ಉಂಟು, ಪಾರ್ಟಿ ಪಾರ್ಟಿ.
ಯೂಟ್ಯೂಬರ್ ರೆಡಿ ಇಲ್ಲ. ನಮಸ್ಕಾರ.
ನಮಸ್ಕಾರ.
ಒಂದೇ ಕುಪ್ಪಲಿ ಎರಡು ತರ ತುಪ್ಪ.
ಏ ಪಿಂಕೆ, ಹಿಂಗೆ ಮೊಬೈಲ್ ಗಿಫ್ಟ್ ಊಟ ವಚ್ಚಲ ಅವೇನ ಕಪ್ಪು ಕಪ್ಪು ಯಾರು ಬೊಲ್ದುರು ಗೀಟ್ ಬೊಲ್ದುಲ್ಲ.
Gossip Full gossip.
ಮರಟ.